ಸರ್, ಆ ಸೋಲಿ ಇರೋರೆಲ್ಲ ಕೆಟ್ಟವರೇ ಸರ್. ನಾನು ಸುಮ್ಮನೆ ಇದ್ದೆ, ಅವ್ರು ಹೆಂಗೆ ಏನು ಅಂತ ತಿಳ್ಕೊಳ್ಳೋಕ್ಕೆ. ನನಗೆ ಆ ಸೋ ಪಿಟ್ಟಲ್ಲ ಸರ್.
ಹಾಯ್, ಹಲೋ, ನಮಸ್ತೆ. ನಾನು ರಾಜು ಅಷ್ಟೇ. ನೀವು ನೋಡ್ತೀರಾ Centre Point Kannada YouTube channel. Bigg Boss ಮನೆಯ ಒಳಗಡೆ ಇರುವಾಗಲೇ ಅಶ್ವಿನಿಯ ಬಗ್ಗೆ ಗಿಲ್ಲಿ ಹೇಳಿದಂಥ ಮಾತು ಜಾತಕ ನಿಜವಾಗೇ ಬಿಡ್ತು ಕೇವಲ ಒಂದೇ ವಾರದಲ್ಲಿ. ಅಶ್ವಿನಿ ಬಗ್ಗೆ ಗಿಲ್ಲಿ ಹೇಳಿದಂಥ ಮಾತು ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಫುಲ್ಲು ವೈರಲ್ ಆಗ್ತಿದೆ. ಹಾಗಾದರೆ ಬಿಗ್ ಬಾಸ್ ಮನೆಯ ಒಳಗಡೆ ಇರುವಾಗ ಅಶ್ವಿನಿ ಗೌಡ ಬಗ್ಗೆ ಗಿಲ್ಲಿ ಹೇಳಿದಂಥ ಜಾತಕ ಏನು, ಏನಿದರ ಟ್ವಿಸ್ಟ್, ಇವೆಲ್ಲವನ್ನ ನೋಡೋಣ. ಅದಕ್ಕಿಂತ ಮೊದಲು ಇರ್ತಕ್ಕಂಥ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಕಾಮೆಂಟ್ಗಳ ಮುಖಾಂತರ ತಮ್ಮ ಅಭಿಪ್ರಾಯವನ್ನು ತಿಳಿಸಬಹುದು. ಎಸ್ ವೀಕ್ಷಕರೇ, ಬಿಗ್ ಬಾಸ್ ಮುಗಿದು ಕೇವಲ ಒಂದು ನಾಲ್ಕೈದು ದಿನ ಆಗ್ತಾ ಬಂದಿದೆ. ಆದರೆ ಬಿಗ್ ಬಾಸ್ ಗೆದ್ದಂಥ ಗಿಲ್ಲಿ ಇದೀಗ ಸಂಭ್ರಮದಲ್ಲಿದ್ದಾರೆ ಮತ್ತು ತಾನು ಮುಂದೆ ಮಾಡಬೇಕಾದಂಥ ಪ್ಲ್ಯಾನ್ಗಳ ಬಗ್ಗೆ ಮಾತನಾಡ್ತಾ ಇದ್ದಾರೆ ಮತ್ತು ಬೇರೆ ಬೇರೆ ಪ್ರಾಜೆಕ್ಟ್ಗಳನ್ನ ಒಪ್ಕೊಳ್ಳುವಂಥ ಒಂದು ಹಂತದಲ್ಲಿದ್ದಾರೆ. ಮತ್ತು ಇವತ್ತು ಬೆಳಗ್ಗೆ ಕೂಡ ಕರ್ನಾಟಕದ ಜನತೆಗೆ ಮತ್ತು ತನ್ನನ್ನು ಗೆಲ್ಲಿಸಿದಂಥ ಮಾಧ್ಯಮಕ್ಕೆ, ತನ್ನನ್ನು ನೆಗೆಟಿವ್ ಆಗಿ ಮಾತನಾಡಿದಂಥ ಟ್ರೋಲ್ಗಳಿಗೆ ಎಲ್ಲವೂ ಕೂಡ ಧನ್ಯವಾದಗಳನ್ನ ಹೇಳಿದ್ದಾರೆ. ಇದು ಒಂದು ಲೆಕ್ಕ. ಇನ್ನು ಹೊರಗಡೆ ಬಂದಂಥ ಅಶ್ವಿನಿ ಗೌಡ ಕೂಡ ಗಿಲ್ಲಿಯವರ ಬಗ್ಗೆ ಬಾಯಿಗೆ ಬಂದಂಗೆ ಮಾತಾಡ್ತಿದ್ರು. ಡ್ರಾಮಾ, ಬಡವ್ರ ಮಕ್ಕಳು ಬೆಳಿಬೇಕು, ಇಲ್ಲ ಅವನು ಶ್ರೀಮಂತ, ಹಾಗೆ ಹೀಗೆ ಎಲ್ಲವನ್ನು ಕೂಡ ಮಾತಾಡ್ತಾ ಇದ್ರು. ನಾನು ಮೊದಲು ಆ ವಿಡಿಯೋವನ್ನ ನೋಡೋದಕ್ಕಿಂತ ಮೊದಲು ನಾನು ಅಶ್ವಿನಿಯವರ ಬಗ್ಗೆ, ಅಂದ್ರೆ ಅಶ್ವಿನಿ ಗಿಲ್ಲಿಯ ಬಗ್ಗೆ ಹೇಳಿದಂಥ ಒಂದು ನಾಲ್ಕು ಮಾತನ್ನು ಹೇಳ್ತೇನೆ. ಅದಾದ ನಂತರ ಆ ಜಾತಕ ಏನಾಗಿತ್ತು ಅನ್ನೋದನ್ನು ಹೇಳ್ತೇನೆ. ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಂದ ನಂತರ ಬಿಗ್ ಬಾಸ್ ಒಳಗಡೆ ಎಲ್ಲವೂ ಕೂಡ ಜಗಜ್ಜಾಹೀರಾಗಿದೆ. ಗಿಲ್ಲಿಯವರ ಬಗ್ಗೆ ಏನು ಹೇಳಿದ್ರು, ಏನು ಕಚ್ಚಾಡಿದ್ರು, ಏನು ಮಾತಾಡಿದ್ರು, ಅದು ತಕ್ಷಣ ಅದು ಯಾವ ಥರ ಉಲ್ಟಾ ಹೊಡಿತಾರೆ ಎಲ್ಲವೂ ಕೂಡ ಗೊತ್ತಿದೆ ಅಶ್ವಿನಿ ಅವರ ಬಗ್ಗೆ. ಇನ್ನು ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಂದ ನಂತರ ಅಶ್ವಿನಿ ಅವರು ಗಿಲ್ಲಿಯ ಬಗ್ಗೆ ಹೇಳಿದಂಥ ಮಾತು, ಬಡವ್ರ ಮಕ್ಕಳು ಬೆಳಿಬೇಕು ಹೌದು, ಆದರೆ ಗಿಲ್ಲಿ ನಿಜವಾಗ್ಲೂ ಬಡವನ? Point number 1. ಎರಡನೇದಾಗಿ ಗಿಲ್ಲಿಯ ಬಗ್ಗೆ ಹೇಳಿದಂಥ ಮಾತು ಅಂದ್ರೆ, ಗಿಲ್ಲಿ ಅಲ್ಲಿ ಆಡ್ಲಿಕ್ಕೆ ಬಂದಿರಲಿಲ್ಲ, ನಾವೆಲ್ಲವೂ ಕೂಡ ಆಡ್ಲಿಕ್ಕೆ ಬಂದಿದ್ದೀವಿ. ನಾವು ಬಿಗ್ ಬಾಸ್ ಮನೆಗೆ ಹೋಗಿದ್ದು ಕೇವಲ ಆಡ್ಲಿಕ್ಕೆ, ಅದು ಆ ವ್ಯಕ್ತಿ ಮತ್ತು ವ್ಯಕ್ತಿತ್ವದ ಆಟ ಆಡ್ಲಿಕ್ಕೆ ಹೋಗಿದ್ವಿ. ಆದ್ರೆ ಗಿಲ್ಲಿ ಆಟ ಆಡ್ಲಿಕ್ಕೆ ಬಂದಿರಲಿಲ್ಲ, ಅವನು ಆಟವನ್ನ ಹಾಳು ಮಾಡ್ಲಿಕ್ಕೆ ಬಂದಿದ್ದೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ಇದಕ್ಕೆ ಪೂರಕವಾಗಿ ನಾನು ಕೆಲವೊಂದು ಮಾತನ್ನು ಹೇಳ್ತೇನೆ. ನಮ್ಮ ಕ್ರಿಕೆಟ್ ಆಟದಲ್ಲಿ ಬೂಮ್ರಾ ಎನ್ನುವಂಥ ಒಬ್ಬ ಬೌಲರ್ ಇರ್ತಾರೆ. ಸ್ವಿಂಗ್ ಬೌಲಿಂಗ್ ಮಾಡ್ತಾರೆ, ಯಾರ್ಕರ್ ಅಂತೂ ತುಂಬಾ ಚೆನ್ನಾಗಿ ಹಾಕ್ತಾರೆ. ಆ ಬೂಮ್ರಾ ಹಾಕಿದಂಥ ಬಾಲ್ ಕಾಲಿಗೆ ಬೀಳುತ್ತಾ ಅಥವಾ ಆ ಎಲ್ಲೆಲ್ಲಿ ಬೀಳುತ್ತೆ ಏನೋ ಕೂಡ ಜನರಿಗೆ ತುಂಬಾ ಚೆನ್ನಾಗಿ ಅರ್ಥ ಆಗಿದೆ. ತಮ್ಮ ಪ್ರಾಣವನ್ನಾದ್ರೂ ಉಳಿಸ್ಕೊಂಡು ಅವರು ಬಿಟ್ಬಿಡ್ತಾರೆ. ಬೋಲ್ಡ್ ಆದ್ರೆ ಬೋಲ್ಡ್ ಆಗಲಿ, ಕ್ಯಾಚ್ ಆದ್ರೆ ಕ್ಯಾಚ್ ಆಗಲಿ ಅನ್ನುವಂಥ ಕಾರಣಕ್ಕಾಗಿ ಅಂತ ಸ್ವಿಂಗ್ ಬಾಲರ್ ಹಾಕ್ತಾರೆ, ಯಾರ್ಕರ್ ಹಾಕ್ತಾರೆ, ಬೋಲ್ಡ್ ಆಗುತ್ತೆ, LBW ಆಗುತ್ತೆ, ಕ್ಯಾಚ್ ಆಗುತ್ತೆ. ಹಾಗೆಂದ ಮಾತ್ರಕ್ಕೆ ಬೂಮ್ರಾ ಈ ವಿರೋಧಿ ತಂಡದ ಆಟವನ್ನು ಹಾಳು ಮಾಡ್ತಿದ್ದಾರಂತನ? Point number 1. ನೀವು ಫುಟ್ಬಾಲ್ ತೆಗೆದುಕೊಂಡಾಗ ಒಬ್ಬ ಮೆಸ್ಸಿನೋ ರೊನಾಲ್ಡಿನೋ ಅಥವಾ ಬೇರೆ ಬೇರೆ ಪ್ರಸಿದ್ಧ ಆಟಗಾರರು ಗೋಲನ್ನು ಹೊಡಿತಾರೆ. ಆಗ ಅಲ್ಲಿ ಗೋಲ್ ಕೀಪರ್ ಇದ್ದವನು ಏನು ಮಾಡ್ತಾನೆ, ಅದನ್ನು ತಡಿತಾನೆ. ಅಂದ ಮಾತ್ರಕ್ಕೆ ಆ ಗೋಲ್ ಕೀಪರ್ ಆ ಮೆಸ್ಸಿಯ ಹೊಡೆತವನ್ನ ಹಾಳು ಮಾಡ್ದಂಗ ಅದಲ್ವೇ ಅಲ್ಲ. ಆಟ ಅನ್ನೋದು ನೀವು ಆಟ ಆಡ್ತಿದ್ರೆ ಅವನು ಅದನ್ನ ತಡಿತಾನೆ, ಅದು ಹಾಳು ಮಾಡ್ದಂಗಲ್ಲ. ನಿಮ್ಮ ಆಟವನ್ನ ತಡೆಯೋದು, ನಿಮ್ಮನ್ನ ಸೋಲಿಸೋದೇ ಒಂದು ಪ್ರಯತ್ನ ಆದಾಗ ಅದು ಆಟ ಹಾಳು ಮಾಡೋದಾಗಲ್ಲ, ಅದು ಪ್ರತಿರೋಧ ಆಗತ್ತೆ ಅಷ್ಟೇ. ಹಾಗಾಗಿ ನೀವು ಆಡ್ಲಿಕ್ಕೆ ಹೋದಾಗ ಅವನು ಕೂಡ ತಡಿತಾನೆ. ನಿಮ್ಮ ಆಟವನ್ನು ಸೋಲಿಸುವುದೇ ಅವನು ಗುರಿಯಾದಾಗ ಅವನು ತಡಿತಾನೆ. ಅದರ ಆ ಪ್ರಕಾರ ನಿಮಗದು ಹಾಳು ಮಾಡ್ದಂಗೆ ಅನ್ಸುತ್ತೆ. ಅದರ ನಿಜವಾದ ಅರ್ಥ ಅವನು ಕೂಡ ಆಟ ಆಡ್ತಿದ್ದಾನೆ. ಯಾವ ಬಿಗ್ ಬಾಸ್ ರೂಲ್ಸ್ ಅಲ್ಲಿ ನೀವು ಜಗಳ ಆಡಬೇಕು, ನೀವು ಮುಚ್ಕೊಂಡು ಹೋಗಿ ಅನ್ನುವಂಥ ಪದ ಬಳಸಬೇಕು, ನೀವು ಅಮಾವಾಸ್ಯೆ ಅನ್ನುವಂಥ ಪದ ಬಳಸಬೇಕು, ನಿಮಗೆ ಸ್ಪೈನಲ್ ಕಾರ್ಡ್ ಇಲ್ಲ ಎನ್ನುವಂಥ ಒಂದು ಕೆಟ್ಟ ಬಾಡಿ ಶೇಮಿಂಗ್ ಅನ್ನ ಬಳಸಬೇಕು ಅನ್ನುವಂಥ ಯಾವುದೇ ಒಂದು ನಿಯಮ ಬಿಗ್ ಬಾಸ್ನ ರೂಲ್ಸ್ ಬುಕ್ ಅಲ್ಲಿ ಇದೆಯಾ ಅಶ್ವಿನಿ ಮೇಡಮ್ ಅವರೇ? ಇಲ್ಲ. ನೀವು ಮಾಡಿದ್ದು ಕೂಡ ಆಟ ಅಲ್ಲ, ನೀವು ಮಾಡಿದ್ದು ಕೇವಲ ತಗಾದೆ, ಕೇವಲ ಬಾಯಿಗೆ ಬಂದ ಮಾತಾಡಿದ್ದು. ಅದು ಯಾವುದರಲ್ಲೂ ಕೂಡ ಬಿಗ್ ಬಾಸ್ ರೂಲ್ಸ್ ಬುಕ್ ಅಲ್ಲಿ ಯಾವುದು ಕೂಡ ಇರಲಿಲ್ಲ. ಯಾವ ಕೆಟ್ಟ ಪದವನ್ನು ಉಪಯೋಗಿಸಿದ್ರಲ್ಲ ನೀವು, ಅದು ಯಾವುದು ಕೂಡ ರೂಲ್ಸ್ ಬುಕ್ ಅಲ್ಲಿ ಇರಲಿಲ್ಲ. ನೀವು ಕೂಡ ರೂಲ್ಸ್ ಅನ್ನ ಮೀರಿ ಆಟವನ್ನ ಆಡಿದ್ರಿ. ನೀವು ಕೂಡ ದಮ್ಮಿದ್ರೆ ತಡ್ಕೊಳ್ಳು ಎನ್ನುವಂಥ ವಿಷಯದಲ್ಲೂ ಕೂಡ ನೀವು ರೂಲ್ಸ್ ಅನ್ನ ಬ್ರೇಕ್ ಮಾಡಿದ್ರಿ. ಅವನು ಆಟ ಆಡಿದ್ದಾನೆ. ಜೊತೆಗೆ ಬಿಗ್ ಬಾಸ್ ಮನೆ ಒಳಗಡೆ ಇದ್ದಾಗ ಯಾವತ್ತೂ ಕೂಡ ಅವನು ಕಣ್ಣೀರು ಹಾಕಿಲ್ಲ. ನಾನು ಬನಿಯನ್ ಹಾಕಿದ್ದು ನನ್ನ ಸ್ಟೈಲು, ನಾನು ಚಡ್ಡಿ ಹಾಕಿದ್ರೆ ಅದು ನನ್ನ ಸ್ಟೈಲು. ಶ್ರೀಮಂತರು ಕೂಡ ಚಡ್ಡಿ ಹಾಕ್ತಾರೆ, ಬಡವರು ಕೂಡ ಚಡ್ಡಿ ಹಾಕ್ತಾರೆ. ಶ್ರೀಮಂತರು ಕೂಡ ಬನಿಯನ್ ಹಾಕ್ತಾರೆ, ಬಡವರು ಕೂಡ ಬನಿಯನ್ ಹಾಕ್ತಾರೆ. ನಾನು ಬಡವ, ನನಗೆ ಊಟ ಹಾಕಿ ಅನ್ನುವಂಥ ಮಾತು ಎಲ್ಲೂ ಕೇಳಿಲ್ಲ ಅವನು. ಅವನು ಈ ಸೋಷಿಯಲ್ ಮೀಡಿಯಾಕ್ಕೆ ಬಂದು ಅಥವಾ ಟೆಲಿವಿಷನ್ ಮಾಧ್ಯಮಕ್ಕೆ ಬಂದು ತುಂಬಾ ದಿನ ಆಯ್ತು, 4-5 ವರ್ಷ ಆಯ್ತು. ಅಲ್ಲಿ ಹಣ ಮಾಡಿದ್ದಾನೆ, ರನ್ನರ್ ಅಪ್ ಆಗಿದ್ದಾರೆ, ಬೇರೆ ಬೇರೆ ಶೋಗಳಲ್ಲಿ ಲಕ್ಷ ಲಕ್ಷ ಸಂಪಾದನೆ ಮಾಡ್ತಾರೆ. ಅವನು ಕೂಡ ಕೆಲವೊಂದು ಹಣವನ್ನು ಸಂಪಾದನೆ ಮಾಡಿದ್ದಾನೆ. ನಿಮ್ಗೆ ಹೇಗೆ ನಿಮ್ಮ ತಾತನಿಂದ ಅಥವಾ ಅಪ್ಪನಿಂದ ಹೇಗೆ ಹಣ ಬಂತಲ್ಲ, ಹಾಗೆ ಗಿಲ್ಲಿಯೂ ಕೂಡ ಸ್ವಂತ ಸಂಪಾದನೆಯಿಂದ ಕೆಲವೊಂದು ಅಷ್ಟು ಹಣ ಮಾಡಿದ್ದಾನೆ. ಕಾರ್ ತಗೊಂಡಿರ್ಬೋದು. ಹಾಗಿದ್ದ ಮಾತ್ರಕ್ಕೆ ಅವನು ನೋಡಿ, ಬಿಗ್ ಬಾಸ್ ಕೂಡ ಒಂದು ಮಾತು ಕೇಳಿತ್ತು, ಅದೇನಂದ್ರೆ ನಿಮ್ಮ ನಿಮ್ಮ ಕಷ್ಟದ ದಿನಗಳನ್ನ ನೆನ್ಸ್ಕೊಳ್ಳಿ ಅಂದಾಗ ಅವನು ಹೇಳಿದ್ದೇನಂದ್ರೆ, ನನಗೆ ಬರ್ತಾನೆ ಇತ್ತು, ನಾನು ಚಿನ್ನ ದುಡ್ಡು ಕದೀತಾರಲ್ಲ ಹಾಗೆ ನಾನು ಅನ್ನವನ್ನ ಕದ್ದು ತಿಂದೆ ಅನ್ನುವಂಥ ಮಾತು ಹೇಳಿದ್ದೇನೆ ಕುರಿತು ಯಾವಾಗೂ ಪ್ರತಿ ವೀಕೆಂಡ್ ಸೇವಾ ಆದಾಗ ಮತದಾರರಿಗೆ thanks ಹೇಳಿದ್ದಾನೆ ಹೊರತು ನಾನು ಬಡವ, ನಾನು ಬಡವನ ಮಕ್ಕಳು ಬೆಳಿಬೇಕು, ದಯವಿಟ್ಟು ನಾನು ಬಡವನ ಗೆಲ್ಲಿಸಿ ಅನ್ನುವಂಥ ಒಂದೇ ಒಂದು ಮಾತು ಹೇಳಿಲ್ಲ. ಹಾಗಾಗಿ ಅಶ್ವಿನಿ ಅವರು ತನ್ನ ಒಂದು ರೇಖೆಯನ್ನು ಮೀರಿ ಅಶ್ವಿನಿ ಅವರು ಗಿಲ್ಲಿಯ ಬಗ್ಗೆ ಮಾತನಾಡ್ತಾ ಇದ್ದಾರೆ. ಇದು ಒಂದು. ನಾನು ಇದನ್ನು ಯಾಕೆ ಹೇಳ್ದೆ ಅಂದ್ರೆ, ಇಂಥ ಮಾತನ್ನ ಗಿಲ್ಲಿ ಎಕ್ಸ್ಪೆಕ್ಟ್ ಮಾಡಿದ್ದ. ಅಂದ್ರೆ ಬಿಗ್ ಬಾಸ್ ಮನೆಯಿಂದ ಅಶ್ವಿನಿ ಅವರು ಹೊರಗೆ ಬಂದ ನಂತರ ಹೀಗೆ ಮಾತನಾಡ್ತಾರೆ ಅನ್ನೋದನ್ನ ಎಕ್ಸ್ಪೆಕ್ಟ್ ಮಾಡಿ ಸುದೀಪ್ ಅವರು ಕೇಳಿದ್ರು, ಒಂದು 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 ವಿಚಾರವನ್ನು ಕೇಳಿದ್ರು. ಗಿಲ್ಲಿಯವರೇ, ಈ ಬಿಗ್ ಬಾಸ್ ಮನೆಯಿಂದ ಅಶ್ವಿನಿ ಅವರು ಹೊರಗೆ ಬಂದ ನಂತರ, ಅಶ್ವಿನಿ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಂದ ನಂತರ ಯಾವ ತರ ಮಾತನಾಡ್ಬೋದು ಅನ್ನುವಂಥ ಮಾತನ್ನ ಕೇಳಿದಾಗ ಅಶ್ವಿನಿ ಹೀಗೆ ಮಾತಾಡ್ಬೋದು ಎನ್ನುವಂಥ ಜಾತಕವನ್ನ, ಭವಿಷ್ಯವನ್ನ ಬಿಗ್ ಬಾಸ್ನಲ್ಲಿ ಇರುವಾಗಲೇ ಅಶ್ವಿನಿ ಮತ್ತು ಸುದೀಪ್ ಅವರ ಮುಂದೆ ಮಾತಾಡಿದ್ದದು ಏನಂದ್ರೆ, ಈ ಶೋದಲ್ಲಿ ಇರುವವರು ಒಬ್ಬರೂ ಸರಿ ಇಲ್ಲ, ಎಲ್ಲರೂ ಕೆಟ್ಟ ವ್ಯಕ್ತಿಗಳು, ನಾನು ಸುಖ ಸುಮ್ಮನೆ ನಾನು ಅವರ ಟೆಸ್ಟ್ ಮಾಡ್ಲಿಕ್ಕೆ ಬಿಗ್ ಬಾಸಿಗೆ ಹೋಗಿದ್ದೆ. ಆ ಬಿಗ್ ಬಾಸ್ ಎನ್ನುವಂಥ ಕಾರ್ಯಕ್ರಮ ನನಗೆ ಶೂಟ್ ಆಗಲ್ಲ, ನನಗೆ ಫಿಟ್ ಆಗಲ್ಲ, I am not fit for this show ಎನ್ನುವಂಥ ಮಾತನ್ನ ಅಶ್ವಿನಿಯವರು ಹೊರಗೆ ಬಂದಾಗ ಹೇಳ್ತಾರೆ ಎನ್ನುವಂಥ ಮಾತನ್ನ ಗಿಲ್ಲಿ ಬಿಗ್ ಬಾಸ್ನ ಮನೆ ಒಳಗಡೆ ಇರುವಾಗಲೇ ಹೇಳಿದ್ದ. ಆ ಮಾತು ಇದೀಗ ಸತ್ಯವಾಗಿದೆ. ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಂದ ನಂತರ ಆ ಗಿಲ್ಲಿ ಹೇಳಿದಂಥ ಪ್ರತಿಯೊಂದು ಮಾತನ್ನು ಕೂಡ ಅವ್ರು ಹೇಳ್ತಾ ಇದ್ದಾರೆ. ಇಲ್ಲ, ನನಗೆ ಶೂಟ್ ಆಗ್ತಿರ್ಲಿಲ್ಲ, ಬಿಗ್ ಬಾಸ್ ಮನೆಯಲ್ಲಿ ಇರುವವರು ಕೆಟ್ಟವರು, ಜೊತೆಗೆ ಸುದೀಪ್ ಅಣ್ಣ ಕೂಡ ನನ್ನ ಕೈ ಬಿಟ್ಟ, ಅಲ್ಲಿ ಗಿಲ್ಲಿ ಕೂಡ ಆಟ ಆಡ್ಲಿಕ್ಕೆ ಬಂದಿಲ್ಲ, ಆಟವನ್ನು ಹಾಳು ಮಾಡ್ಲಿಕ್ಕೆ ಬಂದ, ಬಡವ್ರ ಮಕ್ಕಳು ಬೆಳಿಬೇಕೆನ್ನುವಂಥ ಕಾರಣಕ್ಕಾಗಿ ಸಿಂಪತಿ ಕಾರ್ಡನ್ನು ಪ್ಲೇ ಮಾಡಿ ಬಿಗ್ ಬಾಸ್ನ ಗೆದ್ದ. ಬಿಗ್ ಬಾಸ್ನಲ್ಲಿ ಗಿಲ್ಲಿಗೆ ಬಂದ ಓಟ್ಗಿಂತ ನನಗೆ ಕೋಟಿ ಕೋಟಿ ಓಟ್ ಜಾಸ್ತಿ ಬಂದಿದೆ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ ಇದ್ದಾರೆ. ಇವೆಲ್ಲವನ್ನು ನೋಡ್ತಾ ಇದ್ರೆ ಬಿಗ್ ಬಾಸ್ನ ಒಳಗಡೆ ಇದ್ದಂಥ ಗೆದ್ದಂಥ ಗಿಲ್ಲಿಗೆ ಅಶ್ವಿನಿಯವರ ಪ್ರತಿಯೊಂದು ಹೆಜ್ಜೆ, ಪ್ರತಿಯೊಂದು ಮೂಮೆಂಟ್ ಕೂಡ ಅರ್ಥ ಆಗಿತ್ತು. ಯಾಕಂದ್ರೆ ಬಿಗ್ ಬಾಸ್ ಅನ್ನುವುದು ವ್ಯಕ್ತಿಯ ಆಟ, ವ್ಯಕ್ತಿತ್ವದ ಆಟ. ಹಾಗಾಗಿ ಈ ವ್ಯಕ್ತಿತ್ವದವನ್ನ ಆರಾಮಾಗಿ ಗುರ್ತು ಮಾಡ್ಕೊಂಡಿದ್ರು. ಹಾಗಾಗಿ ಪದೇ ಪದೇ ಅಶ್ವಿನಿ ಅವರನ್ನ ಕೆಣಕ್ತಾ ಇದ್ರು ಅವರು. ಅಶ್ವಿನಿ ಅವರನ್ನ ಕೆಣಕಿ ಕೆಣಕಿ ಅಶ್ವಿನಿ ಕೂಡ ಗಿಲ್ಲಿಯನ್ನ ಕೆಣಕ್ತಾ ಇದ್ರು. ಯಾಕಂದ್ರೆ ಈ ಫೈನಲ್ ಬರುವ ಟೈಮಲ್ಲಿ ಕೇವಲ 10-20 ದಿನ ಇರುವಾಗ ಪ್ರತಿಯೊಂದು ಸಲನೂ ಕೂಡ ಅಶ್ವಿನಿ ಅವರು ಗಿಲ್ಲಿಯನ್ನ ಕೆಣಕ್ತಾ ಇದ್ರು. ಯಾಕಂದ್ರೆ ಗಿಲ್ಲಿಯ ಬಾಯಿಂದ ಏನಾದರೂ ಉದ್ರೇಕ ಆಗಿ ನಾನು ಮಾತಾಡ್ತಿರುವಂತ ಎಲ್ಲಿ ಮೀರಿ ಮಾತನಾಡಿದಂತ ಮಾತನ್ನ ಕೇಳಿ ಸಿಟ್ಟುಗೊಂಡು, ಕೋಪಗೊಂಡು ಏನಾದರೂ ಒಂದು ಲೈನ್ ಮೀರಿ ಏನಾದರೂ ಒಂದು ಕೆಟ್ಟ ಪದವನ್ನ ಬಳಸ್ಬಿಟ್ರೆ ಅದನ್ನೇ ನಾನು ಟ್ರಂಪ್ ಕಾರ್ಡ್ ಆಗಿ ಯೂಸ್ ಮಾಡಿಕೊಂಡು ಬಿಗ್ ಬಾಸ್ ಗೆಲ್ಲುವಂತ ಒಂದು ಹಂತಕ್ಕೆ ಹೋಗ್ಬೇಕು ಮತ್ತು ಅದನ್ನ ಜನರಿಗೆ ಬೇರೆ ರೀತಿಯಲ್ಲಿ ಪೋರ್ಟ್ರೇ ಮಾಡ್ಬೇಕೆನ್ನುವಂತ ಒಂದು ಪ್ಲಾನ್ ನಲ್ಲಿ ಹಾಕೊಂಡು ಪದೇ ಪದೇ ಸ್ಪೈನಲ್ ಕಾರ್ಡ್ ಇಲ್ಲ, ಹಾಗಿಲ್ಲ, ಹೀಗಿಲ್ಲ, ಹಾಗಿಲ್ಲ, ಹೀಗಿಲ್ಲ ಅನ್ನುವಂತ ನೋಡಿ, ನೀವು ಲಾಸ್ಟ್ ಒಂದು 10 ಡೇಸ್ ಅಲ್ಲಿ ಯಾವ ತರ ರೊಚ್ಚಿಗೆದ್ದು ಗಿಲ್ಲಿಯನ್ನ ಕೆಣಕ್ತಾ ಇದ್ರು, ಗಿಲ್ಲಿಯ ಸುಮ್ಮನಿದ್ರು ಕೆಣಕ್ತಾ ಇದ್ರು. ಪ್ರತಿ ಪದೇ ಗಿಲ್ಲಿಯ ಮಾತಿ ಕೋಪ ಮಾಡಿಕೊಂಡು ಪದೇ ಪದೇ ಗಿಲ್ಲಿಯ ವಿರುದ್ಧ ಧ್ರುವಂತ್ ಮತ್ತು ಅಶ್ವಿನಿ ಕೆಣಕ್ತಾ ಇದ್ರು ಅಂದ್ರೆ ನನಗೆ ಸ್ಪಷ್ಟವಾಗಿ ಅರ್ಥ ಆಗ್ತಿತ್ತು ಅದು ಪ್ಲ್ಯಾಂಡ್ ಜಗಳ. ಗಿಲ್ಲೆಯನ್ನು ಹೇಗಾದ್ರೂ ಮಾಡಿ ಕೆಣಕಿ ಅವನ ಬಾಯಿಂದ ಒಂದು ಕೆಟ್ಟ ಶಬ್ದ ಬಂದ್ರೆ ಅದನ್ನೇ ಜನರಿಗೆ ಬೇರೆ ತರ ಪೋರ್ಟ್ರೇ ಮಾಡ್ಬೇಕನ್ನುವಂಥ ರೀತಿಯಲ್ಲಿ ಗಿಲ್ಲೆಯನ್ನು ಕೆಣಕ್ತಾ ಇದ್ರು. ಅದು ಕೂಡ ಗಿಲ್ಲಿಗೆ ತುಂಬಾ ಚೆನ್ನಾಗಿ ಅರ್ಥ ಆಗ್ತಿತ್ತು. ಅಶ್ವಿನಿ ಅವರ ಮಾತನ್ನ ಕೇಳಿಸ್ಕೊಂಡ ಕಾವ್ಯ ಕೂಡ ಗಿಲ್ಲಿಗೆ ಹೇಳಿದ್ರು, ಯಾವುದೇ ಕಾರಣಕ್ಕೂ ನಿನ್ನ ಕೋಪವನ್ನು ಕೈ ಕೊಡ್ಬೇಡ, ಯಾವುದೇ ಕಾರಣಕ್ಕೂ ನೀನು ಅವರು ಬೇಕಂತ ನಿನ್ನ ಕೆಣಕ್ತಾ ಇದ್ರೆ ನಿನ್ನ ಮಾತಿಂದ ಸ್ವಲ್ಪ ಬಾಯಿ ತಪ್ಪಿ ಏನಾದ್ರು ಮಾತನ್ನ ಅದನ್ನು ಯೂಸ್ ಮಾಡ್ಕೋತಾರೆ. ಹಾಗಾಗಿ ಅಶ್ವಿನಿ ಏನೇ ಮಾತಾಡಿದ್ರು ಕೂಡ ಅದನ್ನು ಕೆಣಕ್ಲಿಕ್ಕೆ ಹೋಗ್ಬೇಡ, ತಲೆಗೆ ಹಾಕೋಬೇಡ ಅನ್ನುವಂಥ ಮಾತನ್ನ ಆಪ್ತ ಸ್ನೇಹಿತೆಯಾದಂಥ ಕಾವ್ಯ ಕೂಡ ಗಿಲ್ಲಿಗೆ ಹೇಳಿದ್ರು. ಹಾಗಾಗಿ ಬಿಗ್ ಬಾಸ್ ಮನೆಯಿಂದ ಟ್ರೋಫಿ ಗೆದ್ದಾಗಲೂ ಕೂಡ ಗಿಲ್ಲಿ ಕಾವ್ಯ ಬಗ್ಗೆ ಒಂದು ಒಳ್ಳೆ ಮಾತಾಡ್ತಾರೆ. ರಕ್ಷಿತಾ ಶೆಟ್ಟಿ ಹೇಗೆ ನನ್ನ ಆತ್ಮೀಯರು, ಹಾಗೆ ನನ್ನ ತಪ್ಪನ್ನು ತಿದ್ದಿದಂಥ ತೀಡಿದಂಥ ನನಗೆ ಸಲಹೆ ಕೊಟ್ಟಂಥ ಕಾವ್ಯ ಕೂಡ ನನ್ನ ಉತ್ತಮ ಸ್ನೇಹಿತೆ, ಅವರು ಕೂಡ ಈ ಟ್ರೋಫಿ ಸಲ್ಲತ್ತೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ಹಾಗಾಗಿ ಇವೆಲ್ಲವೂ ಕೂಡ ಅಶ್ವಿನಿಯವರ ಬಗ್ಗೆ, ಅಶ್ವಿನಿಯವರ ನಡೆ ನುಡಿ 100 ದಿನ ನಮ್ಗೆ ಅಕ್ಕಪಕ್ಕ ಒಂದು 2 ದಿನ ಇದ್ರೆ ಇವ್ರು ಹೀಗಂತ ಅರ್ಥ ಆಗುತ್ತೆ. 100 ದಿನ ಇದ್ದಂಥ ಬುದ್ಧಿವಂತ ರೈಟರ್, ಸ್ಕ್ರಿಪ್ಟ್ ರೈಟರ್ ಜೊತೆಗೆ ಒಬ್ಬ ನಲ್ಲಿ ಮೂಳೆ ಅನ್ನುವಂಥ ಒಂದು ಗ್ರೌಂಡ್ ಲೆವೆಲ್ ಒಂದು ಚಿಕ್ಕ ಘಟನೆ ಇಟ್ಕೊಂಡು ಸರ್ವಕಾಲಿಕ ದಾಖಲೆ ಮಾಡಿದಂಥ ನಲ್ಲಿ ಮೂಳೆ ಶಾರ್ಟ್ ಫಿಲಮ್ ಮಾಡಿದಂಥ ಒಬ್ಬ ಈಗಿನ ಜನರೇಷನ್ ಹುಡುಗನಿಗೆ ಅಶ್ವಿನಿ ಮೇಡಮ್ ಅವರ ಒಂದು ನಡೆ ನುಡಿ, ಅವರ ಮುಂದಿನ ಹೆಜ್ಜೆ ಅರ್ಥ ಆಗದೆ ಇರುತ್ತೆ? ಎಲ್ಲವೂ ಕೂಡ ಅರ್ಥ ಆಗುತ್ತೆ. ಹಾಗಾಗಿ ಇವೆಲ್ಲವನ್ನು ಅರ್ಥಕೊಂಡಿರುವಂಥ ಗಿಲ್ಲಿ ಬಿಗ್ ಬಾಸ್ ಮನೆ ಒಳಗಡೆ ಹೇಳಿದಂಥ ಮಾತು, ಅಶ್ವಿನಿ ಅವರ ಬಗ್ಗೆ ಹೇಳಿದಂಥ ಜಾತಕ ಇದೀಗ ಪಕ್ಕಾ ಸತ್ಯ ಆಗಿದೆ. ಮತ್ತು ಹಾಗೇ ಇದೀಗ ಅಶ್ವಿನಿ ಅವರು ಕೂಡ ಗಿಲ್ಲಿಯ ಬಗ್ಗೆ ಹೀಗೆ ಮಾತನಾಡ್ತಾರೆ, ಬಡವರ ಮಕ್ಕಳು ಬೆಳಿಬೇಕು, ಆದರೆ ಟ್ರಂಪ್ ಕಾರ್ಡ್ ಇಟ್ಕೊಂಡು ಗಿಲ್ಲಿ ಗೆದ್ಬಿಟ್ಟ, ಗಿಲ್ಲಿ ಮೋಸದಿಂದ ಗೆದ್ದ, ಬಿಗ್ ಬಾಸ್ ಮೋಸ ಮಾಡ್ತು, ನಾನು ಸ್ಟ್ರಾಂಗೆಸ್ಟ್ ಕಂಟೆಸ್ಟೆಂಟ್ ಆಗಿದ್ದೆ, ನನ್ನಂಥ ಸ್ಪರ್ಧಿ ಬಿಗ್ ಬಾಸ್ ಇತಿಹಾಸದಲ್ಲಿ ಇಲ್ಲ ಎನ್ನುವಂಥ ಮಾತನ್ನು ಕೂಡ ಹೇಳ್ತಾ ಇದ್ರು. ನನಗನ್ಸಿದ ಮಟ್ಟಿಗೆ ಸಂಗೀತಾ ಶೃಂಗೇರಿ ಅವರ ಮುಂದೆ, ದೀಪಿಕಾ ದಾಸ್ ಅವರ ಮುಂದೆ ಇವರು ಅರ್ಧಕ್ಕೂ ಬರಲ್ಲ. ಅಂತ ಸ್ಟ್ರಾಂಗ್ ಕಂಟೆಸ್ಟೆಂಟು ಶೃಂಗೇರಿ ಮತ್ತು ಆ ದೀಪಿಕಾ ದಾಸ್ ಆಗಿದ್ರು. ಇವೆಲ್ಲವೂ ಕೂಡ ಮರೆತು ತಾನೇ ಒಂದು ಆಟವನ್ನು ಆಡ್ತಾ ಇದ್ದಾರೆ. ಜೊತೆಗೆ ಬಿಗ್ ಬಾಸ್ ನೋಡಿಕೊಂಡು ಗಿಲ್ಲಿ ಬಂದ್ಬಿಟ್ಟಿದ್ದಾನೆ, ಪ್ರಥಮ ಆಟ ನೋಡಿದ್ದಾನೆ, ಹನುಮಂತ ಆಟ ನೋಡಿದ್ದಾನೆ, ಅವರಿಬ್ಬರನ್ನು ಮಿಕ್ಸ್ ಮಾಡಿ ಆಟ ಆಡ್ತಿದ್ದಾನೆ ಎನ್ನುವಂಥ ಮಾತನ್ನ ಹೇಳಿ ನೋಡಿ, ಗೆದ್ದಾಗ ಗೆದ್ದವನಿಗೆ ಒಂದು ಶುಭ ಹಾರೈಕೆ ಮಾಡಬೇಕು, ಇಲ್ಲ ಅಂದ್ರೆ ಸೋಲಿಗೂ ಕೂಡ ಮರ್ಯಾದೆ ಇರಲ್ಲ. ಗೆದ್ದ ವ್ಯಕ್ತಿಯನ್ನ ನೀವು ಹೊಗಳಿಲ್ಲ ಅಂದ್ರೆ ನಿಮ್ಮ ಸೋಲು ಕೂಡ ಕೆಟ್ಟ ಸೋಲಾಗತ್ತೆ. ನೋಡಿ, ಗೆಲುವು ಸೋಲು ಅದು ಬೇರೆ ಪ್ರಶ್ನೆ, ಆದ್ರೆ ಸೋಲನ್ನ ಕೆಟ್ಟ ಸೋಲನ್ನಾಗಿ ಮಾಡ್ಕೋಬಾರ್ದು. ಆ ವಿಷಯದಲ್ಲಿ ಇದೀಗ ಅಶ್ವಿನಿ ಅವರು ತಮ್ಮ ಸೋಲನ್ನ, ತಮ್ಮ ಥರ್ಡ್ ಪ್ಲೇಸ್ ಅನ್ನ ಕೆಟ್ಟ ಸೋಲಾಗಿ ಇದೀಗ ಮಾರ್ಪಾಡು ಮಾಡ್ಕೊಳ್ತಾ ಇದ್ದಾರೆ. ಅಷ್ಟರ ಮಟ್ಟಿಗೆ ಗಿಲ್ಲಿ ಹೇಳಿದಂತ ಭವಿಷ್ಯ ಕೇವಲ 3-4 ದಿನದಲ್ಲಿ ಸತ್ಯ ಆಗ್ತಿರೋದನ್ನ ನೋಡ್ತಾ ಇದ್ರೆ ಗಿಲ್ಲಿಗೆ ಮುಂದೆ ದೊಡ್ಡ ಭವಿಷ್ಯ ಇದೆ ಅನ್ನೋದ್ರಲ್ಲಿ ಯಾವುದೇ ಸಂದೇಹವಿಲ್ಲ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.